ಜಮಾ ಮಾಡ್ಯಾನು, ಒಂದ್ 10 ರೂಪಾಯಿ ಹಾಕ್ರಿ.
ಯಾರಿಗೆ?
ನಿಮಗ್ರಿ.
ಏನೋ ಬಗ್ಗೆ ನನಗಂದ ನಾವ, ನನಗ್ ಹಾಕ್ರ ನಾವು.
ನನಗ್ ಮುಂದಿನ ಸಂದಿಗೆ ಹಾಕ್ತಾವತ್ರಿ ಆಯಿ.
ಕೇಳಿ ಹಾಕಿಸ್ಕೊಳ್ಳವನಿ.
ನನ್ ಜನ್ಮ ಇದ್ರಾಗ ಬತ್ತರ್ಲ, ಏನ್ ಮಾಡೋದೈತಿ?
ಇರ್ಲಿ.
ಹೌದು.
ನಿನ್ನ ಜನ್ಮ ಹೆಸರಾಗ ಬತ್ತು.
ಹೌದವ ಹೌದು.
ಇರ್ಲಿ, ಬಾಳ ಮಾತಾಡೋ ಅವಶ್ಯಕತೆ ಇಲ್ಲ ಮಾಡು.
ಇಲ್ರಿಪ್ಪ ಇಲ್ಲ.
ಮಾತು ಒಂದ್ ಹೆಂಗ ಬರ್ತದ?
ಹೆಂಗ್ರಿಪ್ಪ ಮಾತಾ?
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ.
ಮಮಕಾರ.
ಅವ್ರು ನಗಲಾಕತ್ತಾರ ಬಾಳ.
ಹೌದವ ಹೌದು, ಹೇಳ್ರಿ, ಇದೇ ಮಾತು ಹೇಳ್ರಿ.
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ, ಹೆಂಡತಿ ನಕ್ಕರೆ ಚಮತ್ಕಾರ.
ಹೌದವ ಹೌದು. ಹೌದವ ಹೌದು, ಪುಡಿಕಾರ.
ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ, ನೀವೆಲ್ಲರೂ ನಕ್ಕರೆ ಸಂತೋಷಕರ.
ಹಾ ಹಾ.
ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ತಿಳುತ್ತಾ.
ಹೌದ್ರಿಪ್ಪ ಹೌದು, ಕರೆಯದ ಮಾತಾ.
ಇರ್ಲಿ, ಬಹಳ ಜನ ಸ್ವಲ್ಪ ಗದ್ದಲ ಮಾಡ್ಬೇಡ್ರಿ.
ಎಲ್ಲಾರ್ಗಿ ಹೌದು, ಬಾಯ್ ಮಾಡ್ರಿ.
ನಾಳೆ ಈ ಮಾತು ಹೇಳ್ತೀವಂದ್ರ ಸಿಗುದಿಲ್ಲ.
ಹೌದವ ಹೌದು, ಏನ್ರಿ?
ನಾಳೆ ನಾವು ಹೇಳ್ತೀವಂದ್ರ ನಾವು ಈ ಜಾಗಕ್ಕೆ ಬರುದಿಲ್ಲ, ನೀವು ಈ ಜಾಗಕ್ಕೆ ಬರುದಿಲ್ಲ.
ಯಾಕ್ರಿ, ಯಾಕೆ ನೀವು ಬರಂಗಿಲ್ಲ? ಇದೇ ಮಾತು ಯಾಕೆ ಹೇಳಂಗಿಲ್ಲ?
ಬೂದ್ಯಾಳ ಗ್ರಾಮಕ್ಕೆ ಬಂದೀಪ ಅಂದ್ರೆ ಇದು ನೀವು ಯಾಕೆ ಬರಂಗಿಲ್ಲ ಅಂದಿ?
ಅಕ್ಕ, ನಿಮಗೊಂದು ಮಾತು ಕೇಳ್ತೇನ್ರಿ.
ಯಾಕೆ ಹೇಳು ಮಾಡು.
ನಾಳೆ ಇದೇ ಮಾತ ನಮಗ್ ಹೇಳಕ್ ಬರುದಿಲ್ಲ, ನಾವು ಇದೇ ಸ್ಟೇಜಿಗೆ ಬರಾಕ್ ಹೋಗಲ್ಲ ಅಂತ ನೀವ್ ಹೇಳ್ಬ್ಯಾಡ್ರಿ.
ಹೌದು.
20,000 ರೂಪಾಯಿ ನಿಮ್ಮ ಹೆಣ ಚಂದ ಮಾಡ್ರಿ ಅಂದ್ರ ನಾಳೆ ಬಂದೇ ಬಿಡ್ತೀರಿ ಕ್ಲೋಸರ್ ತಗೊಂಡ್ ನೀವು. ಹಂಗ ತಿಳ್ಕಕ್ಕ ಹ್ಞೂ ಅಣ್ಣಿ.
ಬರೋಬ್ಬರಿ ಅದಂತ ನಾವು.
ಹ್ಞೂ ಅಂದ ತಲೆ ಅಳಗಾಡ್ಸಿದ್ ಕಾಕ.
ನಿನಗೆ 20,000 ಬಿಟ್ಟು 16,000 ರೂಪಾಯಿ ಕೊಟ್ರಂದ್ರ ನೀವು ನಾಳೆ ಬಂದೇ ಬಿಡ್ತೀಯ ಅಕ್ಕ ಅಂತ ಹೇಳ್ತೀರಿ.
ಬರತ್ತೀರಿ ನೀವು. ಹೌದು, ಕರೆಯದ ಮಾತ.
ಮಾಳು, ನಾವು ಮುಂದಿನ ದಿನ ಬರ್ಬೋದ ಕರೆ, ಆದ ಹೋದ ಸಮಯ, ಕಳೆದ ಹೋದ ಸಮಯ ಹೊಳ್ಳಿ ಬರುವುದಿಲ್ಲ.
ಏನ್ರಿ? ಆದ್ರ
ಇವತ್ ಯಾವಾರ
ಏ ಕರೆಯದ ಮಾತು. ಇವತ್ತು ಬೆಸ್ತಾರ್ರಿ.
ಬೆಸ್ತಾರ?
ಯಾವ ಮುದಕ್ಕೆ? ಹಾ, ಮಂಗಳಾರತ್ರಿ.
ನೋಡಿ, ನೀವು ವಾರ ಕೂಣಿಲ್ಲ.
ನಿಮ್ ಕಡೆ ಮಂಗಳಾರತ್ರಿ ಏನ್ರಿ ಇದಕ್ಕ?
ನೀವು ಮಂಗಳ, ನೀವು ಬೆಸ್ತಾರ ಇರ್ತೀರಿ ನಿಮ್ ಕಡೆ.
ನಮ್ ಕಡೆ ಬೆಸ್ತಾರತ್ತಿ ನೋಡ್ರಿ.
ಏ ಕೋಡಿ, ಇದು ಗುರುವಾರ ಹೊಳ್ಳಿ ಇವತ್ತಿನ ದಿನ ಬರುವುದಿಲ್ಲ.
ಹಾ ಹಾ. ಹೌದುವಾ.
ಗುರುವಾರ ಎಷ್ಟನೇ ತಾರೀಕ? 8ನೇ ತಾರೀಕ, 1ನೇ ತಿಂಗಳ 2026ನೇ ಇಸ್ವಿ.
ಹೌದು.
ಇದು ಹೊಳ್ಳಿ ಬರ್ತದನ?
ಹಾ ಹಾ, ಬರುದಿಲ್ಲವಾ, ಬರುದಿಲ್ಲ,
ಬರುದಿಲ್ಲ. 26ನೇ ಇಸ್ವಿ ಬರ್ತದ. ಮುಂದಿನ ವರ್ಷ ಮತ್ತೆ 27ನೇ ಇಸ್ವಿದಾಗ ಬರ್ತದ.
ಹಂಗೆ ಮುಂದ್ ಹೋಗುದಿದು.
ಹಂಗೆ ಮುಂದೆ ಹೋಗೋದಕ್ಕರೆ ಹಿಂದ ಕಳೆದ ಹೋದ ಸಮಯ ಮತ್ತೆ ಬರುವುದಿಲ್ಲ.
ಹೌದಾ? ಬರುದಿಲ್ಲವಾ, ಬರುದಿಲ್ಲ.
ಬಂದಿರತಕ್ಕಂತ ಸಮಯವನ್ನ ನೀವು ಸದುಪಯೋಗ ಪಡಿಸ್ಕೋರಿ ಅನ್ನುವಂತ ಮಾತನ್ನ ನಿಮ್ಮೆಲ್ಲರಿಗೂ ಕೈ ಮುಗಿದು ವಿನಂತಿ ಕೇಳ್ಕೊಂಡು, ಅದಕ್ಕಾಗಿ ಬಹಳ ಹೆಂಗ ಗದ್ಲ ಮಾಡಬೇಡ್ರಿಪ್ಪ ಅಂದ್ರ, ದಯವಿಟ್ಟು ಊಟ ಮಾಡೋರು ಸುಮ್ಮ ಬಾಯಿ ಮುಚ್ಕೊಂಡು ಊಟ ಮಾಡ್ರಿ ಆ ಕಡೆ.
ಹೌದವ ಹೌದಾ. ಹೆಂಗ್ರಿಪ್ಪ? ಏ ಬಾಯಿ ಮುಚ್ಕೊಂಡ್ ಹೆಂಗ ಕಿವ್ಯಾಗ ಉತ್ತುತ್ತು ಇದೇನ್ರಿ?
ಆ ಹೆಂಗ ಮಾತಾಡಬ್ಯಾಡ್ರಿ ಅಂತ ಹೇಳಕತ್ತೀನಿ, ಹೌದಿಲ್ಲ?
ಹಾ, ಹಿಂಗನ್ರಿ? ಮಾತಾಡ್ಕರೆ ಕದ್ದು ಮುಚ್ಚಿ ಕದ್ದು ಮುಚ್ಚಿ ಮಾತಾಡ್ರಿ.
ಹಾ,
ನಾನು ಹಡದವ ಸುಮ್ಕೊಂಡ್ರಿ. ಎಲ್ಲಿದ್ರು ಬಾಯಿ ಇರುದ, ನಿಮ್ ಬಾಯಾಗ ಸಕ್ಕರೆ ಹಾಕಿಲಿ.
ಏ
ನಿಮ್ಮ ಅವನ ಕಂಪನಿ ಎಲ್ಲಿದ್ರು ಇಟ್ಟು ಗಾದ್ಲಿ ಇರುದೇ ಇದು.
ಏ ಮಾಳು, ನಮ್ಮ ಅವ್ಗ ಬೇಯ್ಲಿಕತ್ತಿ ಒಂದು ಮಾತು ಹೇಳ್ತೀನಿ.
ಏನ್ರಿ? ಏನ್ರಿ?
ಎಳೆ ನಿಮ್ಮದಾನ, ಬೆಳೆ ನಿಮ್ಮದಾನ, ಸುಳಿದು ಸೋಸುವ ಗಾಳಿ ನಿಮ್ಮದಾನ, ಇಷ್ಟೆಲ್ಲ ದಾನಗಳನ್ನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನ
ಹೌದು.
ಹಾ ಹಾ.
ಏನೆಂದನಯ ರಾಮನಾಥ ರಾಮನಾಥ ಅಂತ ಮಾತಾಡರು.
ಹೌದು, ಇದೇ ಮಾತನ್ನ ಯಾಕೆ ಹೇಳ್ಯಾರವ?
ಇವತ್ತು ನಮ್ಮ ಅವನ ಜಾತ್ರೆದ.
ಹೌದು, ಐತಿಲ್ಲ, ಐತಿ ಜಾತ್ರೆ.
ಹೌದಿಲ್ಲ? ಅವನ ಜಾತ್ರೆಗ ಬಂದು ಅವುಗಳನ್ನ ಬೇಯ್ತಿಪ್ಪ ಅಂತಂದ್ರ ಯಾರು ಊಟ ಮಾಡಿರ್ತಿಲ್ಲ ಅವ್ರದೇ ಹೊಗಳಬೇಕಾ.
ಹೌದಾ? ಇವರು ಬಾಳ ದಿವಸಿಗೆ ಕೂಡಿರ್ತಾರ ಮುದಕ್ಯ ಗೋಳೆ ಆಗಿ ಇವ್ರು.
ಏ ಹುಟ್ಟಿ ಬಂದ ಮ್ಯಾಲ ನಾವು ಈ ಹೆಣ್ಣು ಮಕ್ಕಳು ಎರಡು ಮನಿ ಗಳಿಸಿರ್ತೀವಿ, ಎರಡು ಮನಿ.
ಯಾವ್ಯಾವ ನಿಮ್ಮ ಎರಡು ಮನಿ?
ಹುಟ್ಟಿದ ಮನಿ ತವ್ರ ಮನಿ ಒಂದು.
ಹೌದಾ?
ನಾಳೆ ಕೊಟ್ಟ ಗಂಡನ ಮನಿ ಒಂದು. ಹೌದಿಲ್ರಿವ? ಹ್ಞೂ ಅನ್ರಿ.
ಹಾ.
ನಿಮ್ ಪಾರ್ಟಿ ನಾನಿದೀನಿ.
ಹಾ, ಇವ್ರು ಮಾತ್ರ.
ಇವನ್ ಪೇಲ್ ಮಾಡಕ್ ನಾ ಇದೀನಿ ನಿಮಗ. ನೀವು ಹ್ಞೂ ಅನ್ನೋದು ಅಟ್ಟೆ ಮಾಡ್ರಿ.
ಅಕ್ಕ, ನಾನು ಪೇಲ್ ಮಾಡಕ ನೀವ್ರದೀರಿ.
ಹಾ.
ಇವ್ರನ್ನ ಪೇಲ್ ಮಾಡಕ್ ನಾ ಅದನು.
ಹೆಂಗ?
ನೀವು ಹುಟ್ಟಿದ ಮನಿ ಒಂದು, ಗಂಡನ ಮನಿ ಒಂದು, ಎರಡು ದೇವ್ರ ಕೊಟ್ಟಾನಂತ ನೀವ್ ಹೇಳಿರಿ.
ಹೌದು.
ಆ ಸುಳಿ ಮಗ ಆ ಮ್ಯಾಲಿನ ಭಗವಂತ ನಮಗೂ ಎರಡು ಮನಿ ಕೊಟ್ಟಾನವ.
ಏಯ್. ಏ ಸುಳಿ ಮಗ ಏನ್ ಅನ್ಲಿಕತ್ತನ್ರಲ್ಲ ಇವ.
ಹೌದು.
ನಿನಗ ದೇವ್ರು ಬಾಯಿ ಕೊಟ್ಟೆ ತಪ್ಪು ಮಾಡ್ಯಾನಂತ.
ಯಾಕೆವ?
ಹೆಂಗ ಒಂದ್ ಮಾತು ಹೇಳ್ತೀನಿ ಕೇಳು.
ನಮಗ್ ಎರಡು ಮನಿ ಹೆಂಗ್ ಕೊಟ್ಟಾನ ಕೇಳ್ರಿ, ನೀವು ಮುಂದೆ ಹೇಳಕತ್ತೀರಿ.
ಆ ಹೆಂಗ?
ನೀವು ಹುಟ್ಟಿದ ಮನಿ ಒಂದು, ತವ್ರ ಮನಿ ಒಂದು ಅಂತ ನೀವ್ ಹೇಳಿದ್ರಿ.
ಹೌದು.
ನಮಗ್ ಹೆಂಗ್ ಕೇಳ್ರಿ ನೀವು.
ಹೆಂಗ?
ಹುಟ್ಟಿದ ಮನಿ ಇದು ಬೂದ್ಯಾಳ, ಇದು ತವ್ರ ಮನಿ ಇದ್ದಂಗ ನಮಗ.
ಹೌದು.
ಆ ಬಸ್ ಸ್ಟ್ಯಾಂಡ್ ಮಗಲ ಐತ್ಲ ಮುದುಕ್ಯ ದಾರದ ಅಂಗಡಿ, ಅದ್ ಗಂಡನ ಮನಿ ಇದ್ದಂಗ.
ಹಾ. ಇದನ್ನ ಎಲ್ಲ ತಲ ಹೌದಲ್ಲವ?
ಹಾ, ಕರೆಕ್ಟ್ ಐತೆ ಅವ.
ಅದ್ಯಾಂಗ ಗಂಡನ ಮನಿ ಅಂತ ಆಯಿ.
ಹ್ಞೂ ಅಂದ್ಳಕ್ಕೆ ಅವ.
ಏ ಮಾಳು, ಇದನ್ನೆಲ್ಲ ಆ ಕಡೆ ಬಿಜಾಪುರ ಬಾ ಕಡೆ ಎಲ್ಲ ಹೇಳ್ರ ಹೂ ಅಂತಾರ, ಆ ಕಡೆ ಮಾತಾಡೋ.
ಏನ್ರಿ? ಹೌದಾ?
ಈ ಕಡೆ ಜನ 6 ಶಾಸ್ತ್ರ 18 ಪುರಾಣ 28 ಆಗಮನಗಳ 18ರ ಪುರಾಣ ಪಂಡಿತನ ನನ್ನ ಕೌನ್ಸಿಲ್ಗೆ ವಿಠಲನ ಬಂದಾನ ಇಲ್ಲಿ.
ಹೌದಾ?
ಅವನಿಗೂ ಕೂಡ ನಮಸ್ಕಾರ. ಯಾಕಪ್ಪ ಅಂತಾರ ಅನ್ನ ತಂಗಿಗೆ ನಾನೇ ಯಾಕಪ್ಪ ಅಂದ್ರ ನಮ್ಮ ಯಾಕೋ ನನ್ನ ತಂಗಿ ಎಲ್ಲಾರನು ಮಾತಾಡ್ಲಿಕ್ಕೆ ನನ್ನ ಮಾತ ಹೆಸರು ತಗೊಳ್ಳ ಅನ್ನ ಸಿಟ್ಟಿಗೆ ಬರಬಾರ್ದು.
ಹೌದಾ? ಮುದುಕ್ಯ ನಮ್ಮ ಹಾಡಿಕೆ ಬೇರೆ, ನಮ್ಮ ಇಟ್ಟಲನ ಹಾಡಿಕೆ ಬೇರೆ.
ಹೌದು.
ಚಿಯಾ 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 ಅನಸ್ತಾನವ.
ಹೆಂಗ? ಚಿ ಚಿ ಅಂದ್ರೇನ್?
ಒಳಗೆ ಹಂಗ ಏನ್ ಅನಸ್ತಾನು?
ಚಿ ಅಂದ್ರೆ ಏನ?
ಮತ್ ನೀ ಎದಕ್ ಬಂದಿ ಮೊಮ್ಮಗ ನನಗ ಹೇಳಂದ್ರ?
ಹೆಂಗ?
ಹೌದು.
ಅವ್ರ ಹನ್ನ ಗಂಡನ ಹಾಡಿಕೆ.
ಹೌದವ.
ಹೌದಿಲ್ಲ?
ನಾ ಹೇಸಿ ನೀ ಹೇಸಿ.
18ರ ಪುರಾಣ ಏನದಲ್ಲ ಎಲ್ಲ ಬುಕ್ಕ ಹೇಳೋ ಅವಶ್ಯಕತೆ ಇಲ್ಲ, ಬರೇ ತಲ್ಯಾಗ ಹೇಳ್ತಾರ ಅವ್ರ ತಲ್ಯಾಗ.
ಹೌದಾ? ಹಾ, ತಲೆಯಾಗ ಪ್ರಿಂಟ್ ಮಾಡ್ಕೊಂಡ್ಬಿಟ್ಟಾರ ಅವರು.
ತಲ್ಯಾಗ ಪ್ರಿಂಟ್ ಮಾಡಿ ಅಂತ ಪುರಾಣ ಪಂಡಿತ ಅನ್ನ ನಮ್ಮ ಹಾಡಿಕೆ ಕೇಳಲಿಕ್ಕೆ ಬಂದಾನಪ್ಪ ಅಂದ್ರ ಅಂತ ಕಲಾವಿದರ ಆಶೀರ್ವಾದ ನಮಗೂ ಇರ್ಲಿ.
ಹೌದಾ? ಹೌದಾ?
ಯಾಕಪ್ಪ ಅಂದ್ರ ಅಂತ ಹಿರಿಯರ ಆಶೀರ್ವಾದ ಇರ್ಲಿ ಅನ್ನುವಂತ ಮಾತನ್ನ ಹೇಳಿ ಎಲ್ಲಿಗೆ ಹೇಳಿನ್ರಿ?
ಹೇಳಿ.
ದಯವಿಟ್ಟು ಬಂಧುಗಳ ಈ ಕಡೆ ಮಾತು ಕೇಳ್ರಿ.
ಎಲ್ಲಿಗೆ ಬಿಟ್ಟಿದ್ರಿ?
ಇವ್ ಏನಂದ್ರು ಸುಳಿ ಮಗ ಅಂತೇಳಿ ಬೇದ ಕಾಕ.
ಹಾ, ದೇವ್ರಿಗೆ ಬೇದಿಲ್ಲ.
ಹೌದಿಲ್ಲ ಕಾಕ ಕೇಳತ್ತಾನ ಯಾರು ಇವ್ರು? ನೀವೆಲ್ಲ ಈ ಕಡೆ ಕೇಳ್ರವಾ.
ಹೌದಾ?
ಊಟ ನಂತರ ಮಾಡಕ್ರ
ನೋಡ್ಲ ನಮ್ಮವ್ ಹೆಂಗ್ ಕೂತಾಳ ನೋಡ್ ನಮ್ಮವ್.
ಹೇಳ್ತಾನೆ ಕೇಳು.
ಏನ್ರಿ?
ಸುಳಿ ಮಗ ಅಂತ ದೇವ್ರಿಗೆ ಬೇಯ್ದಿನಿ, ನಿನ್ನ ದೇವ್ರ ಬಾಯಿ ಕೊಟ್ಟ ತಪ್ಪು ಮಾಡ್ಯಾನವ.
ಬೇದನ್ರಲ್ಲ. ಯಾಕ್ರಿ?
ಹೆಂಗಂದ್ರ ಮೊನ್ನೆ ಗಣ ಚೌತಿ ಆಯ್ತು, ಗಣಪತಿ ಹಬ್ಬ ಆಯ್ತು.
ಹೆಂಗ್ರಿ? ಆಯ್ತು, ಗಣಪತಿದು. ಹೌದಾ?
ಗಣಪತಿ ಹಬ್ಬದಾಗ ಎಲ್ಲಾ ಗೆಳೆಯರ ಗಣಪತಿ ತರುತ್ತ ಮುಂದ ಮತ್ತು ಅವನು ವಿಸರ್ಜನೆ ಮಾಡುತ್ತ ಮುಂದ ಗಣಪತಿ ಬಪ್ಪ ಮೋರಯ್ಯ, ಗಣಪತಿ ಬಪ್ಪ ಮೋರಯ್ಯ ಅಂತ ಕೂಗ್ತಿದ್ರತ್ತ.
ಹೌದಾ? ಹಾ ಹಾ. ಹೋಗ್ತಿದ್ರತ್ತ.
ಕೂಗೋ ಸಂದರ್ಭದಾಗ ಒಬ್ಬ ನಿನ್ನಂತ ಮೂಕ ಹುಡುಗ ಏನ್ ಮಾಡಿದ ನಮ್ಮ ಶಂಕರನ್ ಅಂತವ.
ಹಾ, ಇರಾಲ ಅಡ್ಮುಟ್ ಗಿರಿಯಕ್ಕೆ ಒಂದು.
ಹೌದು, ಸ್ವಲ್ಪ ತೊದಲ್ತಾನ್ರಿ ಅದಕ್ಕಾಗಿ
ಹಾ, ಅವ ಕಂತ ಮೇಲೆ ಮಾತಾಡ್ತಾನ ನೋಡ್ರಿ ಅವ.
ಕಂತ ಮೇಲ.
ಹೌದು.
ಆ ಮೂಕ ಹುಡುಗ ಏನು ಅವ್ನ್ ಪೂರ್ತಿ ಮೂಕಿಲ್ರಿ, ಮತ್ ಸುಳ್ಳು ಅಂದ್ ನೀವು ಹೆಣ್ಣು ಕೊಡೋದು ನಾ ಏನ್ ಮಾಡಿಗಿಡಾರ.
ಹಾ.
ಪೂರ್ತಿ ಮೂಕಿಲ್ಲ, ಸ್ವಲ್ಪ ಸ್ವಲ್ಪ ತೊದಲ್ತಾನಟ್ಟೆ.
ಏಯ್ ಹಿಂಗ ಆ ಮೂಕ ಹುಡುಗ ಏನ್ ಮಾಡ್ತಿತ್ತ?
ಹಿಂಗ್ ಮಾಡ್ತಾನ್ರಿ ಅವ. ಹೌದು. ಯಾನಿವ?
ಎಲ್ಲರೂ ಗಣಪತಿ ಬಪ್ಪ ಮೋರಯ್ಯ, ಗಣಪತಿ ಬಪ್ಪ ಮೋರಯ್ಯ ಅನ್ನೋ ಸಂದರ್ಭದಾಗ
ಅದ್ರಾಗ ಒಂದು ಹುಡುಗಿ ಏನತ್ತಿತ್ತು?
ಮೂಕ ಹುಡುಗ ಪೆ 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 ಮಾಡ್ತಿತ್ತದ.
ಆ
ಆ ಹಿಂಗ ಮಾಡ್ತಿತ್ತು.
ಹಿಂಗ್ ಮಾಡ್ತಿತ್ತನ್ರಿ? ಹೌದಾ?
ಆ ಸಂದರ್ಭದಾಗ ಈ ಕೂಗ ಯಾರಿಗ್ ಗೊತ್ತ?
ಹೌದಾ?
ಕೈಲಾಸದಾಗಿರ್ತಕ್ಕಂಥ ಪಾರ್ವತಿ ದೇವಿ ಕೇಳ್ತತ್ತ.
ಹಾ ಹಾ.
ಪಾರ್ವತಿ ದೇವಿ ಪರಮಾತ್ಮ ಅಂದ್ರತ್ತ, ಪತಿದೇವ, ನನ್ನ ಮಗ ಗಣೇಶನ ಹಬ್ಬ ನಡೆದದ ಮರ್ತ್ಯ ಮಂಡಲದೊಳಗ.
ಏನತ್ತ? ಏ ಪತಿದೇವ, ಹೌದಿವ?
ಆ ಎಲ್ಲಾರು ಗಣಪತಿ ಬಪ್ಪ ಮೋರಯ್ಯ, ಗಣಪತಿ ಬಪ್ಪ ಮೋರಯ್ಯ ಅಂತ ಕೂಗ್ಲಿಕ್ಕತ್ತಾರ.
ಹಾ ಹಾ.
ಅದ್ರಾಗ ಒಬ್ಬ ಮೂಕ ಹುಡುಗ ಪೆ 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 ಪ್ಯಾ ಅಂತೇಳಿ ಮಾಡ್ಲಿಕ್ಕತ್ತಾನ. ಅವನು ಬಾಯಿ ಕೊಡೋ ಭಗವಂತ ಅಂತೇಳಿ ಪತಿದೇವಗ ಕೇಳ್ಕೊಂಡ್ಲತ್ತ ಪಾರ್ವತ ದೇವಿ.
ಅವಾಗ ಪರಮಾತ್ಮ ಏನ್ ಹೇಳ್ದ?
ಪರಮಾತ್ಮ ಪಾರ್ವತ ಅವಂಗು ಬಾಯಿ ಕೊಡುದು ಬ್ಯಾಡ ಅಂದವ.
ಹಾ ಹಾ. ಏನು ಆ ಹುಡುಗಗ್ ಬಾಯಿ ಕೊಡುದು ಬ್ಯಾಡಂದ?
ಬ್ಯಾಡಂದ.
ಯಾಕ?
ಆದ್ರೂ ಕೂಡ ಅವ ಬಹಳ ಸುಮಾರದನ ಬ್ಯಾಡಂದ.
ಅವಾಗ
ಆದ್ರೂ ಪಾರ್ವತ ದೇವಿ ಹಠ ಮಾಡ್ಲಕ್ಕ ಏನಂತೇಳಿ, ಆ ಹೆಣ್ಮಕ್ಳಿಗೆ ಹಠ ಬಾಳ್ ನೋಡ್ರಿ.
ಹಾ ಹಾ. ಹಾ, ಹಂಗ ಅವ್ರದ್ದು ಎಲ್ಲಿದ್ರು ಬಿಡಂಗಿಲ್ಲವ.
ಹಿಡದ ಹಠ ಹೊಟ್ಟೆ ಬಿಡಲ್ಲ ಅವರು. ಹೌದಿಲ್ಲ?
ಹೌದು.
ಆ ಅದಕ್ಕೆ ನಮ್ಮ ಅಣ್ಣ ಅಂತಾನ, ಹಿಡ್ದ ಹೋಗ ಹೋಗ್ ತಂಗಿ ಅಂತ ನಾವು.
ಹಾ ಹಾ.
ಹೌದಿಲ್ಲ?
ಹೌದು.
ಹಿಡದ ಹಠ ಬಿಡಂಗಿಲ್ಲ.
ಹೌದು.
ಆ ಸಂದ್ರ ಮಾ ಬಾಯಿ ಕೊಡಬೇಕಂದವ.
ಹೌದು.
ಅಂದ್ಲಕಿ ಆ ಮ್ಯಾಲ ಕಮಂಡಲದೊಳಗಿರ್ತಕ್ಕಂಥ ನೀರವನ್ನ ಮಂತ್ರಿಸಿ ಭೂಲೋಕ ಸಿಂಪಡಿಸಿಬಿಟ್ಟ ಪರಮಾತ್ಮ.
ಹೌದಳು. ಆ ಹುಡುಗನ ತಲೆ ಮೇಲೆ ಸಿಂಬಡಿಸಿಬಿಟ್ಟ.
ಆ ಹುಡುಗನ ತಲೆ ಮೇಲೆ ಸಿಂಪಡಿಸಿದ.
ಹಾ ಹಾ.
ತಲೆ ಮೇಲೆ ನೀರು ಬಿದ್ದು, ನೀರು ಬಿದ್ದು ಕೂಡಲೇ ಬಾಯಿ ಬತ್ತಿ ಹುಡುಗಗ.
ಹಾ ಹಾ.
ಏ ಮ್ಯಾಲ್ ನಿಂತ ಯಾವ ಸುಳಿ ಮಗ ಹುಚ್ಚು ಹೊಯಕತ್ತಾನ ಅಂದವ.
ಹೌದು ನೋಡ್, ಬಾಯಿ ಕೊಡುದು ಒಂದು, ಮತ್ತ ಅವನ ಕರಿ ಬೇಸ್ಕೊಳ್ಳೋದು ಒಂದು.
ಸುಳಿ ಮಗ ಅಂದವ. ನೀ ಸುಳಿ ಮಗ ಅಂದದಕ್ಕೆ ನೆನಪಿಗೆ ಬತ್ತದು.
ಹಿಂಗ ಹಾ, ಟೂಸ್ಗೋ.
ಹೌದಿಲ್ಲ?
ತಪ್ಪಾತಳಪ್ಪ, ಕ್ಷಮಿಸು ನೀನು.
ಹಾ, ಅದಕ್ಕಾಗಿ ನಿನ್ನ ಬಾಯಿ ಕೊಟ್ಟ ಪರಮಾತ್ಮ ಬಹಳ ತಪ್ಪು ಮಾಡ್ಯಾನವ.
ಹೌದಾ?
ನೀ ಅವಾಗ ಬೇಯ್ಲಿಕ್ಕತ್ತಿದಿ.
ಹೌದಿವ, ಹೌದಾ? ಹೌದಾ?
ಇರ್ಲಿ.
ಹಾ.
ಯಾಕಪ್ಪ ಅಂತಂದ್ರ ನಾವು ಯಾಕ ಮಾ ಬಾಯಿ ಹೋಗ್ಬೇಕಾರ, ಕುಂಟ ಆಗ್ಬೇಕಾರ, ನಾವು ಹಿಂದ ಮಾಡಿರ್ತಕ್ಕಂಥ ಕರ್ಮಾದಿಗಳ ಅನುಸಾರ.
ಹೌದಾ? ಹೌದು.